ಅಂಬೇಡ್ಕರ್ ಜಯಂತಿ ಹಿನ್ನೆಲೆ ವಿಶ್ವ ಮಾನವರ ದಿನಾಚರಣೆಯನ್ನ ಸೆಲೆಬ್ರೇಟ್ ಮಾಡಲಿಕ್ಕೆ ಮುಂದಾಗಲಾಗಿದೆ. ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಕಾರ್ಯಕ್ರಮಕ್ಕೆ ಕಾರ್ಮಿಕ ಸಚಿವ santhosh lad ಚಾಲನೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ vinod asuti, ಶಾಸಕ ಪ್ರಸಾದ್ ಅಬ್ಬಯ್ಯ, ತುಕಾರಾಮ್, ಎನ್ಎಚ್ ಕೋನಾರೆಡ್ಡಿ ಸೇರಿ ಹಲವರು ಉಪಸ್ಥಿತಿ ಇದ್ದರು. ಅಂಬೇಡ್ಕರ್ ಸಂವಿಧಾನ ದಾರಿದೀಪ ಅಂತ ಕೈ ಅಭ್ಯರ್ಥಿ vinod asuti ಹೇಳಿದ್ದಾರೆ. ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಇದೇ ಸಂದರ್ಭದಲ್ಲಿ ಮನವಿಯನ್ನು ಕೂಡ ಮಾಡಿದ್ದಾರೆ. ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಕಾರ್ಮಿಕ ಸಚಿವ santhosh lad. ಮುಸ್ಲಿಮರಿಗೆ ಪದೇ ಪದೇ ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಬೇಡಿ, ಚುನಾವಣೆ ಬಂದಿದೆ ಅಂತ ಮುಸ್ಲಿಮರನ್ನ ಗುರಿ ಮಾಡಿ ಮತ ಕೇಳಬೇಡಿ. ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಕಾರ್ಮಿಕ ಸಚಿವ santhosh lad.
ತುಕಾರಾಮ್ ಸರ್ ವೇದಿಕೆಗೆ ಬರಬೇಕು. ನಮ್ಮ MLA Tukaram sir ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಸಂಡೂರು ಕ್ಷೇತ್ರದ ಶಾಸಕರು ಜೊತೆಗೆ ನಮ್ಮ MP
ಹಾಡ್ತಾರೆ. ಇನ್ನ ಕಾರ್ಯಕ್ರಮ ಬಾಕಿ ಇದೆ, ತಾವೆಲ್ಲರೂ ಕುಳಿತುಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ದಯವಿಟ್ಟು ಯಾರು ಕೂಡ ಹೋಗ್ಬಾರ್ದು. ಹುಬ್ಬಳ್ಳಿಯಲ್ಲಿ ರಾರಾಜಿಸ್ತಾ ಇದೆ, ಅಂಬೇಡ್ಕರ್ ಅವರ ಗೀತೆಗಳು ಮೊಳಗ್ತಾ ಇದೆ. ಜೊತೆಗೆ ಬಸವಣ್ಣನವರ ಗೀತೆಗಳನ್ನ ಹೊತ್ತು ಅನೇಕ ಗಾಯಕ ಗಾಯಕಿಯರು ಇವತ್ತು ವೇದಿಕೆಯಲ್ಲಿ ಇರ್ತಾರೆ. ಬಂಧುಗಳೇ, ನಾವೆಲ್ಲ ಟಿವಿಯಲ್ಲಿ ನೋಡ್ತಾ ಇದ್ವಲ್ಲ, ಆ ಎಲ್ಲಾ ಕಲಾವಿದರು ಇವತ್ತು ವೇದಿಕೆಯಲ್ಲಿ ಇರ್ತಾರೆ. ನಮ್ಮ ವಿ ನಾಗೇಂದ್ರ ಪ್ರಸಾದ್ ಸರ್ ಅವರ ಒಂದು ಕುಂಚದಲ್ಲಿ ಅರಳಿರುವಂತಹ ಅನೇಕ ಗೀತೆಗಳು ಇವತ್ತು ವೇದಿಕೆಯಲ್ಲಿ ಇರುತ್ತೆ. ದಯವಿಟ್ಟು
ಇವತ್ತಿನ ದಿವಸ ತಾವೆಲ್ಲರೂ ಈ ಒಂದು 10 ವರ್ಷ ಕಾಲದ ಈ ಒಂದು ಬಿಜೆಪಿ ಸರ್ಕಾರ ಆಡಳಿತ ತಾವೆಲ್ಲರೂ ನೋಡಿರಿ. ಈ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ, ಈ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಿಗೆ ಕೂಡ ತಾವೆಲ್ಲರೂ ಒಂದು ಅವಕಾಶವನ್ನು ಕೊಡಿ, ತಮ್ಮೆಲ್ಲರೂ ಸೇವೆಯನ್ನು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಈ ಸಂದರ್ಭದಲ್ಲಿ ಎಲ್ಲರೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ನಮ್ಮ ಬಸವಣ್ಣವ್ರ ಹಾದಿಯಲ್ಲಿ ನಡೆಯುವಂತ ಕಾಂಗ್ರೆಸ್ ಪಕ್ಷ. ಯಾಕಪ್ಪ ಈ ಕಾಂಗ್ರೆಸ್ ಪಕ್ಷದ ಮೇಲೆ ನನಗ್ ಪ್ರೀತಿ ಅಂದ್ರ, ಕಾಂಗ್ರೆಸ್ ಬಸವಣ್ಣವ್ರು ಹೇಳ್ತಿದ್ರು, ಯಾವಾಗ್ಲೂ ಜಾತಿ ಭೇದ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನಾವೆಲ್ಲರೂ ಈ ಭಾರತ ದೇಶದಲ್ಲಿ ಈ ಭೂಮಿ ಮೇಲೆ ಹುಟ್ಟಿದವರು ನಾವೆಲ್ಲರೂ ಒಂದೇ, ಎಲ್ಲರೂ ನಾವು ಅಣ್ಣ ತಮ್ಮಿದ್ರ ಆಗಿದೆ ಬಾಳೆದಾಗಷ್ಟೇ ಈ ಒಂದು ಸಮಾಜಕ್ಕೆ, ಈ ಒಂದು ದೇಶಕ್ಕೆ ಒಂದು ಒಳ್ಳೇದಾಗ್ತೈತೆ ಅಂತ ಹೇಳಿ ಏನ್ ಬಸವಣ್ಣವ್ರು ಹೇಳ್ತಿದ್ರು. ಆ ಹಾದಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಸಂವಿಧಾನ, ಆ ಸಂವಿಧಾನ ನಂಬಿ ಈ ಒಂದು ಕಾಂಗ್ರೆಸ್ ಪಕ್ಷ ಇದೆ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಯಾವಾಗ್ಲೂ ಯಾವ ಜಾತಿ ಧರ್ಮ ಅಂತ ಹೇಳಿ ಯಾವಾಗ್ಲೂ ಭೇದ ಭಾವನೆ ಹೊಡೆದಿಲ್ಲ. ಅವ್ರು ಹೇಳೋದ್ ಮಾತ್ರ ಒಂದೇ ಇರ್ತಿತ್ತು, ಈ ಭೂಮಿ ಮೇಲೆ ಹುಟ್ಟಿದವ್ರೆಲ್ಲರೂ ಒಂದು ಸಮಾನವಾಗಿ ನಾವೆಲ್ಲರೂ ಬಾಳೋಣ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು. ಬಂಧುಗಳೇ, ಇವತ್ತಿನ ದಿವಸ ಹೇಳೋದಿಷ್ಟ, ಇಲ್ಲಿ ಕುಂತಂತವ್ರು ಅಥವಾ ವೇದಿಕೆ ಮೇಲೆ ಇದ್ದವರು, ವೇದಿಕೆ ಮುಂಭಾಗದಲ್ಲಿ ಕುಂತವ್ರು ಕೂಡ ಯಾರು ಕೂಡ ಈ ಸಮಾಜದಲ್ಲಿ ಹುಡ್ತೀವಿ ಅಂತ ಹೇಳಿ ಅರ್ಜಿ ಹಾಕೊಂಡ್ ಹುಟ್ಟಿಲ್ಲ.
ಆಕಸ್ಮಿಕವಾಗಿ ಹುಟ್ಟಿದಂತ ಸಮಾಜದಲ್ಲಿ ನಾವು ಯಾವ ಸಮಾಜನಾಗ ಹುಟ್ಟಿರ್ತೀವಿ ಆ ಮುಂದಿನ ಸಮಾಜದಾಗ ಗೌರವ ಕೊಟ್ಟಾಗ ಮಾತ್ರ ಈ ಒಂದು ಮಾನವ ಧರ್ಮದಲ್ಲಿ ಹುಟ್ಟಿದಾಗ ಸ್ವಾರ್ಥಕ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರ ಈ ಒಂದು ಕಾಂಗ್ರೆಸ್ ಪಕ್ಷ ತಮ್ಮೆಲ್ಲರಿಗೂ ಗೊತ್ತೈತಿ, ಏನ್ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಾವ್ ಯಾವ ರೀತಿ 5 ಗ್ಯಾರಂಟಿಗಳ ಬಗ್ಗೆ ಆಶ್ವಾಸನೆ ಕೊಟ್ಟಿದ್ದು, ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ಸುಮಾರು 135 ಸೀಟು ಜನರ ಆಶೀರ್ವಾದ ಮಾಡೋ ಮುಖಾಂತರ ನಾವು ಅಧಿಕಾರಕ್ಕೆ ಬಂದೆ. ಕೇವಲ 10 ತಿಂಗಳಲ್ಲಿ ತಮ್ಮೆಲ್ಲರ ಮುಂದೆ 5 ಗ್ಯಾರಂಟಿಗಳ ಆಶ್ವಾಸನೆಯನ್ನು ಈಡೇರಿಸಿದೀವಿ. ಮುಂದೆ ಕೂಡ ಈಗಾಗಲೇ ನಾವು AICC ಅಂದ್ರೆ ಸನ್ಮಾನಿಸಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನಮ್ಮ ಮತ್ತು ರಾಹುಲ್ ಗಾಂಧಿ ಸಾಹೇಬ್ರು ಕೂಡ ಈಗಾಗಲೇ ಪ್ರಣಾಳಿಕೆಗಳನ್ನು ಹಲವಾರು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೀವಿ. ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ಈ ಒಂದು ನಮ್ಮ ಇಂಡಿಯಾ ಒಕ್ಕೂಟದಿಂದ ನಾವು ಅಧಿಕಾರಕ್ಕೆ ಬಂದಿದ್ದ ಖರೆ ಅಂದ್ರ ಅವು ಯಾವ ಕೂಡ ನಾವು ಬೋಗಸ್ ಅಂತ ಹೇಳುದಿಲ್ಲ. 100% ನಾವೆಲ್ಲ ಅವು 5 ಗ್ಯಾರಂಟಿಗಳನ್ನು ಮತ್ತು ಘೋಷಣೆ ಮಾಡಿ ಈಡೇರಿಸಿ ತಮ್ಮ ನಮ್ಮ ರಾಷ್ಟ್ರ ಮತ್ತು ಜನತೆಗೆ ಮುಂದೆ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ ಬಂದು.
ಇವತ್ತು ಯಾವ ನರೇಂದ್ರ ಹೇಳ್ತಾ ಇದ್ರು, ನಮಗೆ ಅವಕಾಶ ಕೊಡಿ, ವರ್ಷಕ್ಕೆ 2 ಕೋಟಿ ಯುವಕರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. 10 ವರ್ಷದಲ್ಲಿ 20 ಕೋಟಿ ಯುವಕರಿಗೆ ಕೆಲಸ ಕೊಡ್ಬೇಕಾಗಿತ್ತು, ಕೆಲಸನೇ ಇಲ್ಲ. ನಮ್ಮ ಕಾಲದಲ್ಲಿ 19 ಕೋಟಿ ಗ್ರಾಮ ಪಂಚಾಯತಿನಲ್ಲಿ ಉದ್ಯೋಗ ಖಾತ್ರಿ ಲೇಬರ್ಗಳು ಕೆಲಸ ಮಾಡ್ತಾ ಇದ್ರೆ, ಇವತ್ತು 26 ಕೋಟಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಲೇಬರ್ಗಳು ಕೆಲಸ ಮಾಡ್ತಾ ಇದಾರೆ. ಇದೇ ನಿಮ್ ಸಾಧನೆನಾ? ಇದೇ ನಿಮ್ ಸಾಧನೆನಾ? ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಿಸಿ ಊಟ ಕಾರ್ಯಕ್ರಮ ಜೊತೆಗೆ ಅಂಗನವಾಡಿ ಪ್ರಾರಂಭ ಮಾಡೋರು ಯಾರು? ಅಂಗನವಾಡಿ ಪ್ರಾರಂಭ ಮಾಡೋರು ಯಾರು? ಆಶಾ ಮಾಡಿದವರು ಯಾರು? ಇವತ್ತು ಅಂಗನವಾಡಿಯಲ್ಲಿ ಭಾರತ ದೇಶದಲ್ಲಿ 12 ಕೋಟಿ ಮಕ್ಕಳು, ದಿನಕ್ಕೆ 12 ಕೋಟಿ ಮಕ್ಕಳು ಉಚಿತವಾಗಿ ಊಟ ಮಾಡ್ತಾ ಇದ್ದಾರೆ. ಸುಮಾರು 28 ಲಕ್ಷ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಸುಮಾರು 12 ಲಕ್ಷಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತರಿದ್ದಾರೆ. ಇವೆಲ್ಲ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಅಂಗವಿಕಲರ ಮಹಾಶಾಸನ, ಇವನ್ನೆಲ್ಲ ಸೇರಿ ನಮ್ಮ 5 ಕಾರ್ಯಕ್ರಮ ಸೇರಿದ್ರೆ ನೇರವಾಗಿ ಬಡವರಿಗೆ ಇವತ್ತು 8,000 ರಿಂದ 10,000 ರೂಪಾಯಿ ತಿಂಗಳ ಮನೆಗೆ ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದೀವಿ. ಬಿಜೆಪಿಯವರು, ನರೇಂದ್ರ ಮೋದಿ ಸಾಹೇಬರು, ನೀವು 1 ರೂಪಾಯಿನ ದುಡ್ಡು ಕೊಟ್ಟಿದ್ದೀರಾ? ಕೊಟ್ಟಿದ್ದಾರ ನಮ್ಮ ಅಕೌಂಟ್ಗಳಿಗೆ? ಕೊಟ್ಟಿದ್ದಾರೇನ್ರಿ? ಕೈ ಎತ್ತಿ ಜೋರಾಗಿ ಹೇಳಿ, ಕೊಟ್ಟಿದ್ದೀರಾ? ಅದಕ್ಕೆ ನಾವೆಲ್ಲರೂ ಜಾಗೃತರಾಗ್ಬೇಕು. ಇಂಥ ಒಂದು ಮೋಸ ಮಾಡಿರ್ತಕ್ಕಂಥ ಬಿಜೆಪಿಯವರಿಗೆ ಮಾಧ್ಯಮ ಮುಖಾಂತರ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಾರೆ. ಇವತ್ತು ಬಹುಶಃ ಮೈಸೂರು ಭಾಗದಲ್ಲಿ ಹೋಗಿದ್ದಾರೆ, ಮಂಗಳೂರು ಭಾಗದಲ್ಲಿ ಹೋಗಿದ್ದಾರೆ, ಏನ್ ಸುಳ್ಳು ಹೇಳ್ತಾರೋ ದೇವರೇ ಗತಿ. ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ಯಾವ ಸಾಲ ಮನ್ನಾ ಬಗ್ಗೆ ಮೋದಿ ಸಾಹೇಬರು ಮಾತನಾಡ್ತಾ ಇದ್ರು, ನನಗೆ ಅಧಿಕಾರಕ್ಕೆ ತನ್ನಿ ಕೇವಲ 100 ದಿನಗಳಲ್ಲಿ ಇಡೀ ದೇಶದ ರೈತರು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಚಕಾರ ಅಂತ ಮಾತನಾಡ್ತಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಚಕಾರ ಅಂತ ಹೇಳಿ ಮಾತಾಡ್ತಿಲ್ಲ. ಸ್ವಾಮಿನಾಥನ ವರದಿಯನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಚಕಾರ ಅಂತ ಮಾತನಾಡ್ತಿಲ್ಲ. ಈ ದೇಶದ ಎಲ್ಲ.